ವಿಶ್ವ ಅಮ್ಮಂದಿರ ದಿನವನ್ನು ಬಹುಶಃ ಸ್ಪಷ್ಟವಾಗಿ ಸಂಕ್ಷಿಪ್ತವಾಗಿ ಹೇಳಿದ ಕವಯಿತ್ರಿ ಅಂದರೆ ಸಂಚಿ ಹೊನ್ನಮ್ಮ. ಪೆಣ್ಣು ಪೆಣ್ಣೆಂದೇಕೆ ಬೀಳುಗಳವರು ಕಣ್ಣು ಕಾಣದ ಗಾವಿಲರು ಅಂತ ಹೇಳಿ ಅವತ್ತೇ ವಿಶ್ವ ತಾಯಂದಿರ ದಿನವನ್ನು ಬಹುಶಃ ಶ್ರೀಕಾರ ಬರೆದ್ರು ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಅಮ್ಮಂದಿರ ದಿನದಲ್ಲಿ ಎಲ್ಲ ಮಕ್ಕಳು ಶುಭಾಶಯ ಕೋರ್ತಾರೆ, ಹೇಳ್ತಾರೆ ಅಮ್ಮ ಶುಭಾಶಯಗಳು ಅಂತ. ಏನು ಇಷ್ಟ ಅಂತ ಯಾವ ಮಕ್ಕಳನ್ನೇ ಕೇಳಿ ನೀವು, ಗಂಡು ಮಕ್ಕಳನ್ನು ಹೆಣ್ಮಕ್ಕಳನ್ನು ಯಾರನ್ನಾರು, ಏನು ಜೀವನದಲ್ಲಿ ತುಂಬ ಇಷ್ಟ ಅಂದರೆ ನಮ್ಮ ಅಮ್ಮನ್ನ ಚೆನ್ನಾಗಿ ನೋಡ್ಕೊಳ್ಬೇಕಪ್ಪ ಅನ್ನೋದೇ ನಮ್ಮ ಇಷ್ಟ ಅಂತಾರೆ. ಅದು ತುಂಬ ಸಂತೋಷನೇ. ಆದರೆ ಸಕಲ ಜೀವಗಳನ್ನು ಪೊರೆಯುವ ನಮ್ಮ ಪ್ರಕೃತಿಯನ್ನು, ಅಮ್ಮನನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತ ನಾವು ಈ ದಿನದಲ್ಲಿ ನಿರ್ಧಾರ ಮಾಡೋಣ ಅಲ್ವಾ? ಯಾಕಂದರೆ ಪ್ರಕೃತಿ ಅನ್ನುವ ಬೃಹತ್ತಾದ ಒಂದು ತಾಯ್ತನವನ್ನು ತೋರುವಂಥ ಮಹಾಶಕ್ತಿ ನಮ್ಮ ತಾಯಿಯನ್ನು ಅದರೊಳಗೆ ಇಟ್ಕೊಂಡಿದೆ ಅನ್ನೋದು ನಾವು ಮರಿಬಾರ್ದು. ಪ್ರಕೃತಿಯನ್ನು ನಾವು ತಾಯಿಯಾಗಿ ಚೆನ್ನಾಗಿ ಪೋಷಿಸಿ, ಗೌರವಿಸಿ, ಕಾಪಾಡಿ ಇಟ್ಕೊಂಡ್ರೆ ಪುನಃ ಅದು ನಮ್ಮನ್ನು ಕಾಪಾಡುತ್ತೆ, ನಮ್ಮ ಅಮ್ಮನನ್ನು ಕಾಪಾಡುತ್ತೆ, ಎಲ್ಲರನ್ನೂ ಕಾಪಾಡುತ್ತೆ ಅಲ್ವಾ ಅನ್ನೋದು ಈ ವಿಶ್ವ ತಾಯಂದಿರ ದಿನದ ಸಂದೇಶವಾಗಲಿ ಅಂತ ನನ್ನ ಇಷ್ಟ. ನಮಸ್ತೆ.